ನನ್ನೂ ಸಹ ಇದು ಮಾಡಿದ್ರು.
ನೋಡಿ, ಈ ಮಾತನ್ನು ನಾವೊಂದು ಐದಾರು ವರ್ಷದಿಂದ ಹೇಳಿದ್ದೆ. ನಮ್ಮ ದಿವಂಗತ ಕೇಂದ್ರ ಸಚಿವರ ಹತ್ರ ಡಿ ಕೆ ಶಿವಕುಮಾರ್ ಅವರೊಂದು ಆಫರ್ ತೊಗೊಂಡೋಗಿದ್ದಾರೆ. ನನ್ನ ಮೇಲಿರುವಂಥ ಎಲ್ಲ ಇ ಡಿ ಗಿಡಿ ಕೇಸುಗಳನ್ನು ಮುಕ್ತ ಮಾಡಿದ್ರೆ ನಾವು ಬಿ ಜೆ ಪಿ ಜೊತೆಗೆ ಸರ್ಕಾರ ರಚನೆ ಮಾಡಲಿಕ್ಕೆ ತಯಾರಿದ್ದೀನಿ ಅಂತೇಳಿ ಆ ಒಂದು ನನ್ನ ಹೇಳಿಕೆ ಮೇಲೆ ಅವರು ಕನಕಪುರ ಕೋರ್ಟ್ನಲ್ಲಿ ಎರಡು ನೂರು ಕೋಟಿ ರೂಪಾಯಿ ಮಾನಹಾನಿ ಹಾಕಿದ್ದಾರೆ. ಇಲ್ಲಿಯವರೆಗೆ ಒಂದು ಸಲನೂ ಡಿ ಕೆ ಶಿವಕುಮಾರ್ ಅವರು ಹೋಗಿ ಅಲ್ಲಿ ತಮ್ಮ ಸಾಕ್ಷ್ಯವನ್ನು ಹೇಳಲಿಕ್ಕೆ ತಯಾರಿಲ್ಲ. ಸುಮಾರು ಒಂದು ಕೋಟಿ ರೂಪಾಯಿಗಿಂತ ಹೆಚ್ಚು ಅವರು ಕೋರ್ಟ್ ಫೀ ತುಂಬಿ ನನ್ನ ಮೇಲೆ ಎರಡು ನೂರು ಕೋಟಿ ರೂಪಾಯಿ ಮಾನಹಾನಿ ಹಾಕಿದ್ದಾರೆ. ಈಗ ಅದನ್ನು ಸಾಕ್ಷಿ ಹೇಳಿ ಮುಂದೆ ಕೇಸನ್ನು ಮುಂದುವರಿಸೋದನ್ನು ಬಿಟ್ಟು ರಾಜಿ ಒಪ್ಪಂದ ಮಾಡ್ಕೋಬೇಕಂತೇಳಿ ಕೋರ್ಟ್ನಿಂದ ಆದೇಶ ಮಾಡಿಸಿದ್ದಾರೆ. ಹಾಗಾದರೆ ಅದು ಅವರು ಕೇಂದ್ರದ ಯಾವುದೇ ಬಿ ಜೆ ಪಿ ವರಿಷ್ಠರವರನ್ನ ಭೇಟಿಯಾಗಿಲ್ಲ, ಈ ರೀತಿ ನಾ ಚರ್ಚೆ ಮಾಡಿಲ್ಲ ಅಂತ ಅನ್ನುವಂಥದ್ದು ಅವ್ರ ಬಳಿ ನಿಜವಾಗಿಯೂ ಸತ್ಯ ಇದ್ದರೆ ಅವ್ರು ಯಾಕೆ ಕೋರ್ಟಿಗೆ ಹೋಗಿ ಅವ್ರು ಸಾಕ್ಷಿ ಹೇಳ್ತಾ ಇಲ್ಲ? ಅವ್ರು ಯಾಕೆ ಭಯ ಪಡ್ತಾ ಇದ್ದಾರೆ? ಸುಮಾರು ನಾಲ್ಕೈದು ಸಲ ಕೋರ್ಟಿನಿಂದ ಸಮನ್ಸ್ ಹೋದರೂ ಸಹಿತ ಇನ್ನೂವರೆಗೆ ಡಿ ಕೆ ಶಿವಕುಮಾರ್ ಕನಕಪುರ ಕೋರ್ಟಿಗೆ ಹೋಗಿ ಆ ಒಂದು ಸಾಕ್ಷಿ ಹೇಳ್ತಾ ಇಲ್ಲ. ಅಲ್ಲಿ ಕನಕಪುರದಲ್ಲಿ ನಾವು ಹೋದರೆ ಜೀವದ ಬೆದರಿಕೆ ಬೆದರಿಸ್ಬೋದು ಅನ್ನೋಂಥ ಭಯದಿಂದ ನಾನು ಹೈಕೋರ್ಟ್ನಲ್ಲಿ ಒಂದು ಅರ್ಜಿಯನ್ನು ಸಲ್ಲಿಸಿದ್ದೆ. ಕನಕಪುರ ಕೋರ್ಟ್ನಿಂದ ಬೆಂಗಳೂರು ಕೋರ್ಟಿಗೆ ವರ್ಗಾವಣೆ ಮಾಡಬೇಕು, ನನ್ನ ಸುರಕ್ಷೆ ಬಗ್ಗೆ ನನಗೆ ಆತಂಕ ಇದೆ ಅಂದಾಗ ಕೋರ್ಟ್ ಅಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಆದೇಶ ಮಾಡಿತು, ಯತ್ನಾಳವರು ಎಂದು ಕೋರ್ಟಿಗೆ ಹಾಜರಾಗ್ತಾರೆ ಅವತ್ತೆಲ್ಲ ಸಂಪೂರ್ಣ ಪೊಲೀಸ್ ಸೆಕ್ಯೂರಿಟಿ ಕೊಡಬೇಕನ್ನೋಂಥ ಆದೇಶ ಮಾಡಿದ್ರು. ಇವತ್ತು ತಾವು ಮುಖ್ಯಮಂತ್ರಿ ಆಗ್ಬೇಕಂತ ಹೇಳಿ ಹಿಂದೆ ಆಮಿಷ ಒಡ್ಡಿದ್ರು ಸಹ ನಾನು ಜೈಲಿಗೆ ಹೋದೆ ಅನ್ನೋಂಥ ತ್ಯಾಗ ಕುಟುಂಬ ಏನು ಗಾಂಧಿ ಕುಟುಂಬದ ತ್ಯಾಗದ ಸಲುವಾಗಿ ಒಂದು ರೀತಿಯ ಅನುಕಂಪವನ್ನು ಗಿಟ್ಟಿಸಿಕೊಳ್ಳಲಿಕ್ಕೆ ಮತ್ತು ಗಾಂಧಿ ಪರಿವಾರ ಅದರ ಮೇಲೆ ಪ್ರಭಾವ ಬೀರಲಿಕ್ಕೆ ಡಿ ಕೆ ಶಿವಕುಮಾರ್ ಅವರು ಬಿ ಜೆ ಪಿ ಮೇಲೆ ಈ ರೀತಿ ಸುಳ್ಳು ಆಪಾದನೆಯನ್ನು, ಸುಳ್ಳು ಒಂದು ಸರ್ಕಸ್ಸನ್ನು ಇವತ್ತು ಮಾಡ್ತಾ ಇದ್ದಾರೆ. ನಾ ಡಿ ಕೆ ಶಿವಕುಮಾರ್ ಅವ್ರು ಕೇಳ್ತಾ ಇದ್ದೀನಿ, ನಾನು ಇದನ್ನೇ ಹೇಳಿದಾಗ ನೀವು ಮಾನಹಾನಿ ಹಾಕಿದ್ರಿ, ಆದರೆ ಇವತ್ತು ಹೇಳ್ತಾ ಇದ್ದೀರಿ ಕೇಂದ್ರದವರು ನನಗೆ ಆಪರೇಷನ್ ಕಮಲದಲ್ಲಿ ನನ್ನೂ ಸಹ ಪಾಲುದಾರ ಮಾಡಲಿಕ್ಕೆ ಪ್ರಯತ್ನ ಪಡ್ತೇಳಿ ಕೇಂದ್ರ ವರಿಷ್ಠ ಮಂಡಳಿಯನ್ನು ಒಂದು ರೀತಿ ಅಪಮಾನ ಮಾಡೋದ್ರ ಜೊತೆಗೆ ನೀವು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿಗೆ ಭಾಳಷ್ಟು ಪ್ರೀತಿ ಮತ್ತು ವಿಶ್ವಾಸವನ್ನು ಇಟ್ಟಿದ್ದೇನನ್ನುವಂಥ ಒಂದು ಪೊಳ್ಳು ಒಂದು ಸುದ್ದಿಯನ್ನು, ಒಂದು ಜನರಲ್ಲಿ ಅನುಕಂಪವನ್ನು ಗಿಟ್ಟಿಸಲಿಕ್ಕೂ ಮಾಡಿದಂಥ ಒಂದು ರಾಜಕೀಯ ಸ್ಟಂಟ್ ಹೊರತು ಯಾವುದೇ ಬಿ ಜೆ ಪಿ ವರಿಷ್ಠರು ಡಿ ಕೆ ಶಿವಕುಮಾರ್ ಅವರಿಗೆ ನೀವು ನಮ್ಮ ಬಿ ಜೆ ಪಿಗೆ ಬಂದರೆ ಇ ಡಿ ಮತ್ತು ಐ ಡಿಯಿಂದ ಮುಕ್ತ ಮಾಡ್ತೇವೆ ಯಾರೂ ಹೇಳಿಲ್ಲ. ಅದೇನಾದರೂ ಆಫರ್ ಕೊಟ್ಟಿದ್ರೆ ಡಿ ಕೆ ಶಿವಕುಮಾರು.
ಸರ್, ಹಾಗೇನೆ ಈಗ ಸಂಘದ ಚಟುವಟಿಕೆಗಳಿಗೆ ನಿರ್ಬಂಧ ಇರೋ ನಿಟ್ಟಿನಲ್ಲಿ ಈಗ ಸರ್ಕಾರ ಕೂಡ ತಮಿಳುನಾಡು ಮಾಡೆಲ್ ಜಾರಿಗೆ ತರೋದಕ್ಕೆ ಮುಂದಾಗ್ತಾ ಇದೆ. ಒಂದು ಕಡೆಗೆ ಎರಡ್ ಸಾವಿರದ ಹದಿಮೂರರಲ್ಲಿ ಈ ಹಿಂದೆ ಇದೇ ಬಿಜೆಪಿ ಸರ್ಕಾರ ಮಾಡಿದ್ದಂತಹ ಒಂದು ಸುತ್ತೋಲೆಯನ್ನ ಆಧಾರವಾಗಿ ಇಟ್ಕೊಂಡು ಈಗ ಅದೇ ಸುತ್ತೋಲೆ ಮೂಲಕನೇ ಈಗ ಕಡಿವಾಣ ಹಾಕೋದಕ್ಕೆ ಮುಂದಾಗ್ತಾ ಇದೆ ಅಂತಕ್ಕಂಥ ಚರ್ಚೆಯಲ್ಲಿರೋದು.
ಅದು
ಇನ್ನೊಂದು ಸ ಇನ್ನೊಂದು ಸ ಇನ್ನೊಂದು ಸಹ ಅದಕ್ಕೆ ಆ್ಯಡ್ ಮಾಡಿ, ಪ್ರಿಯಾಂಕ್ ಖರ್ಗೆ ಅವರು ಇವತ್ತು ಮತ್ತೊಂದು ಲೆಟರ್ ಬರೆದಿದ್ದಾರೆ. ಯಾರು ಸರ್ಕಾರಿ ಅಧಿಕಾರಿಗಳು ಪಥಸಂಚಲನದಲ್ಲಿ ಭಾಗವಹಿಸಿದ್ರೋ ಅವರನ್ನು ಸಸ್ಪೆಂಡ್ ಮಾಡಬೇಕು ಅಂತೇಳಿ ಶಿಫಾರಸ್ ಮಾಡಿದ್ದಾರೆ ಸರ್ ಇವ್ರಿಗೆ.
ನೋಡಿ, ಇವತ್ತೇನು ಖರ್ಗೆಯವರು ಪತ್ರ ಬರೆಯುವಂಥ ಪತ್ರ ಸಮಾರಂಭನ ಪ್ರಾರಂಭ ಏನು ಮಾಡ್ಯಾರಲ್ಲ, ತಮಿಳ್ನಾಡು ಮಾದರಿ ಅಂತ ಏನು ಹೇಳ್ಯಾರಲ್ಲ, ತಮಿಳ್ನಾಡು ಮಾದರಿ ಇವ್ರು ತರ್ತಾ ಇಲ್ಲ, ಇವರು ಪಾಕಿಸ್ತಾನ ಮಾದರಿ ತರ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರು ಪಾಕಿಸ್ತಾನದ ಭಾಳ ಅತ್ಯಂತ ಪ್ರೀತಿಯ ರಾಜಕಾರಣಿ ಭಾರತದಲ್ಲಿ ಯಾರಾದರೂ ಇದ್ದರೆ ಸಿದ್ದರಾಮಯ್ಯ ಅವರು ಪಾಕಿಸ್ತಾನದ ಒಬ್ಬ ಪ್ರೀತಿಯ ರಾಜಕಾರಣಿ. ಯಾಕಂದ್ರೆ ಸಿದ್ದರಾಮಯ್ಯನವರು ಹಿಂದೆ ಒಂದು ಹೇಳಿಕೆ ಕೊಟ್ಟಾಗ ಪಾಕಿಸ್ತಾನದ ಎಲ್ಲ ಚಾನೆಲ್ಗಳಲ್ಲಿ ಸಿದ್ದರಾಮಯ್ಯ ಅವ್ರನ್ನ ಕೊಂಡಾಡಿದಂಥದ್ದು ನೀವೆಲ್ಲರೂ ಮಾಧ್ಯಮದಲ್ಲಿ ತೋರಿಸಿದ್ರಿ. ಅದಕ್ಕೆ ನಾ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಹೇಳಕ್ಕೆ ಬಯಸ್ತಾ ಇದ್ದೀನಿ, ನೀವು ಅಂಬೇಡ್ಕರ್ ವಾದಿಗಳಲ್ಲ, ನೀವು ಅಂಬೇಡ್ಕರ್ ನಡೆದಂಥ ದಾರಿಯಲ್ಲಿ ನೀವು ನಡೀತಾ ಇಲ್ಲ. ಒಂದು ವೇಳೆ ನಿಮ್ಮ ಬಗ್ಗೆ ನಿಜವಾಗಿಯೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ನಿಜವಾಗಿ ನಿಮ್ಮ ಹೃದಯದಲ್ಲಿ ಕಳಕಳಿ ಇದ್ದರೆ ತಕ್ಷಣ ಕಾಂಗ್ರೆಸ್ನಿಂದ ರಾಜೀನಾಮೆ ಕೊಟ್ಟು ಅಪ್ಪ ಮಗ ಹೊರಗೆ ಬನ್ನಿ, ನಾವು ಅಂಬೇಡ್ಕರ್ ಹಾದಿಯಲ್ಲಿ ಹೋಗ್ತೀವಿ. ಕಾಂಗ್ರೆಸ್ ಯಾವುದೇ ಪಕ್ಷದಿಂದ ಅಂಬೇಡ್ಕರ್ ಅವರು ಅವಾಗ ಹೇಳ್ಯಾರ, ಕಾಂಗ್ರೆಸ್ಗೆ ಹೋಗಬೇಡ್ರಿ ದಲಿತರು, ಕಾಂಗ್ರೆಸ್ ಒಂದು ಮೇಲ್ಜಾತಿಯ ಪಕ್ಷ, ಕಾಂಗ್ರೆಸ್ನಲ್ಲಿ ದಲಿತರಿಗೆ ಎಂದೂ ನ್ಯಾಯ ಸಿಗುವುದಿಲ್ಲ ಅನ್ನೋಂಥ ಮಾತನ್ನು ಇವತ್ತು ಅಂಬೇಡ್ಕರ್ ಅವರು ಹೇಳಿದ್ದನ್ನು ಇವ್ರು ನಡೆಯದೆ ವ್ಯವಸ್ಥಿತವಾಗಿ ರಾಹುಲ್ ಗಾಂಧಿ ಮಾರ್ಗದರ್ಶನದಲ್ಲಿ ಅವರೇ ಹೇಳ್ಕೊಂಡ ರಾಹುಲ್ ಗಾಂಧಿ ಅವರು ಸಹಿತ ನಾನು ಬೆಂಬಲ ವ್ಯಕ್ತಪಡಿಸಿದ್ದಾರೆ ಏನೋ ಆರ್ ಎಸ್ ಎಸ್ ಬಗ್ಗೆ ಮಾತಾಡಿದ್ದಕ್ಕೆ, ಅದಕ್ಕೆ ನಾನು ಮಾತಾಡ್ತಿದ್ದೀನಿ ಅಂತ ಹೇಳ್ತಾರೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಪ್ರಿಯಾಂಕ್ ಖರ್ಗೆ ಅವರಿಗೆ, ನೀವೇನು ಇವತ್ತು ನಡ್ಕೋತಾ ಇದ್ದೀರಿ, ಒಂದು ತಾಲಿಬಾನಿ ಜನರ ಒಂದು ಮಾರ್ಗದರ್ಶನದಲ್ಲಿ ನೀವು ನಡೀತಾ ಇದ್ದೀರಿ. ನಿಮ್ಗೆ ತಾಕತ್ತು ದಮ್ಮು ಇದ್ದರೆ ಮತ್ತೊಮ್ಮೆ ಹೇಳ್ತೇನೆ, ಕರ್ನಾಟಕದಲ್ಲಿ ಸಾವಿರಾರು ಲಕ್ಷಾಂತರ ಎಕರೆ ಈ ಮುಸ್ಲಿಂ ಮಸೀದಿಗಳು, ಅಕ್ರಮ ಮಸೀದಿಗಳು, ಅಕ್ರಮ ಮದ್ರಸಾಗಳು ಏನು ನಡೀತಾ ಇವೆ ಸರ್ಕಾರದ ಒಂದು ಜಾಗೆಯಲ್ಲಿ, ಅವು ಸಂಪೂರ್ಣ ನಿರ್ನಾಮ ಮಾಡಿ ಆಮೇಲೆ ಆರ್ ಎಸ್ ಎಸ್ ಬಗ್ಗೆ ಮಾತನಾಡಿ. ಆರ್ ಎಸ್ ಎಸ್ ಬಗ್ಗೆ ಮಾತಾಡುವಂಥ ನೈತಿಕ ಹಕ್ಕು ನಿಮಗೆಲ್ಲ. ಆರ್ ಎಸ್ ಎಸ್ನ ಒಂದು ಶಾಖೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭೇಟಿ ಕೊಟ್ಟಿದ್ದರು. ಅವಾಗ ಅಲ್ಲಿ ಅವರ ಹೇಳಿದಂಥ ಮಾತು ಏನಂದರೆ, ಆರ್ ಎಸ್ ಎಸ್ ಒಂದು ದೇಶದ ರಾಷ್ಟ್ರೀಯ ಭಕ್ತಿ ಇರುವಂಥ ಪಕ್ಷ, ಸಂಘಟನೆ, ಸಾರಿ ಪಕ್ಷ ಅಲ್ಲ ಸಂಘಟನೆ. ಆರ್ ಎಸ್ ಎಸ್ ತನ್ನ ವಿಚಾರಧಾರೆಗಳು ನನ್ನ ವಿಚಾರಧಾರೆಗಳಿಗೆ ಬೇರೆ ಇರ್ಬೋದು, ಆದರೆ ಆರ್ ಎಸ್ ಎಸ್ನಲ್ಲಿ ಕಲಿಸುವಂಥ ರಾಷ್ಟ್ರಭಕ್ತಿ ಮತ್ತೊಂದು ಪ್ರಶ್ನೆ ಕೇಳುವಂಥದಕ್ಕೆ ಅದು ನಮ್ಮಿಂದ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಅಂಬೇಡ್ಕರ್ ಅವರು ಹೇಳಿದರು. ಅದಕ್ಕೆ ನಾನು ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಹೇಳ್ತಾ ಇದ್ದೀನಿ, ನಿಮಗೂ ನೂರಾರು ಕೆಲಸವೇ, ಏನು ನಮ್ಮ ರಾಜ್ಯಕ್ಕೆ ಬರಬೇಕಾದಂಥ ಗೂಗಲ್, ಲಕ್ಷಾಂತರ ಕೋಟಿ ರೂಪಾಯಿ ಗೂಗಲ್ ಹೋಯ್ತು. ವರ್ಷಕ್ಕೆ ಹತ್ತು ಸುಮಾರು ಒಂದು ಹತ್ತು ಸಾವಿರ ಕೋಟಿ ರೂಪಾಯಿ ಆದಾಯ ಬರುವಂಥ ಒಂದು ಸಂಸ್ಥೆ ಕೈಬಿಟ್ಟು ಹೋಯ್ತು, ತಮಿಳ್ನಾಡಿಗೆ ಹೋಗ್ತಾ ಇದೆ.
ಗೂಗಲ್
ನೀವೇನು I T B T ಮಂತ್ರಿಯೋ, ಏನು ಆರ್ ಎಸ್ ಎಸ್ ವಿರೋಧಿ ಮಂತ್ರಿಯೋ, ಅಥವಾ ತಾಲಿಬಾನ್ ಮಂತ್ರಿಯೋ, ಮೊನ್ನೆ ಒಬ್ಬರು ಬಂದಿದ್ರಲ್ಲ ತಾಲಿಬಾನ್ ಮಂತ್ರಿಗಳು, ಅವ್ರ ರೀತಿ ಏನಾದರೂ ಯಾವುದಾದ್ರೂ ಒಂದು ತಾಲಿಬಾನ್ ಇಲ್ಕಂದ್ರೆ ಒಂದು ಹೊಸ ಇಲಾಖೆ ಸೃಷ್ಟಿ ಮಾಡಿರಿ, ತಾಲಿಬಾನ್ ಮಂತ್ರಾಲಯ ಅಂತ ಬರೀ ಅದ್ರ ಬಗ್ಗೆ ಮಾತಾಡ್ಕೊತ ಹೋಗ್ರಿ. ಆರ್ ಎಸ್ ಎಸ್ಗೆ, ಬಿ ಜೆ ಪಿಗೆ, ಹಿಂದೂಗಳಿಗೆ ಬೈಕೋತ ಹೋಗ್ರಿ. ಅಂದರೆ ಅದೊಂದು ಎಲ್ಲಪ್ಪ ನಮ್ಮ ಪ್ರಿಯಾಂಕಾ ಖರ್ಗೆ ಹಿಂದೂಗಳಿಗೆ ಬೈದ್ರ ಸಲುವಾಗಿನೇ, ಆರ್ ಎಸ್ ಎಸ್ ಬೈದ್ರ ಸಲುವಾಗಿನೇ ಪ್ರತ್ಯೇಕ ಇಲಾಖೆಯನ್ನು ಸನ್ಮಾನ್ಯ ಶ್ರೀ ಪಾಕಿಸ್ತಾನದ ಅತ್ಯಂತ ಉನ್ನತ ಅಭಿಮಾನವನ್ನು ಹೊಂದಿದಂಥ ಸಿದ್ದರಾಮಯ್ಯನವರು ಕ್ರಮ ತಗೊಳ್ಳಿ.
ಸರ್, ಈಗ ಅಧಿಕಾರಿಗಳಿಗೆ ಅಧಿಕಾರಿಗಳಿಗೆ ಈ ಥರ ಅದನ್ನು ಸಸ್ಪೆಂಡ್ ಮಾಡಿ ಅಂತ ಹೇಳಿದಾರಲ್ಲ ಸರ್.
ಇವತ್ತು
ನೋಡಿ, ಅಧಿಕಾರಿಗಳು ಯಾರು ಭಾಗವಹಿಸ್ಯಾರೋ ಬಿಟ್ಟಾರೋ ನನಗಂತೂ ಗೊತ್ತಿಲ್ಲ. ಕೇಂದ್ರ ಸರ್ಕಾರದ ಸರ್ಕ್ಯುಲರ್ನಲ್ಲಿ ಯಾವುದೇ ಸರ್ಕಾರಿ ಅಧಿಕಾರಿಗಳು ಆರ್ ಎಸ್ ಎಸ್ನ ಇದರಲ್ಲಿ ಭಾಗವಹಿಸಬಹುದಿದೆ. ಅದು ಯಾವುದೇ ದೇಶದ್ರೋಹಿ ಸಂಘಟನೆ ಅಲ್ಲ, ಅದೇನು ಏನು ಪಿ ಎಫ್ ಐ ಅಲ್ಲ, ಅದೇನು ಇಂಡಿಯನ್ ಮುಸ್ಲಿಂ ಲೀಗ್ ಅಲ್ಲ, ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಅದರಲ್ಲಿ ಯಾವುದೇ ಒಂದು ಧರ್ಮದ ಸೂಚಕ ಶಬ್ದ ಇಲ್ಲ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅದರಲ್ಲಿ ಎಲ್ಲಿದೆ? ಎಲ್ಲಿ ಹಿಂದೂ ಅನ್ನೋಂಥ ಶಬ್ದನೂ ಇಲ್ಲ, ಅಥವಾ ಮತಾಂತತೆ ಅನ್ನೋ ಒಂದು ಶಬ್ದದ ಒಂದು ಮನ್ ಇದೂ ಇಲ್ಲ. ಅಂದಾಗ ಈ ಪ್ರಿಯಾಂಕಾ ಖರ್ಗೆ ಉದ್ಯೋಗ ಇಲ್ಲ ಏನ್ರೇನು? ಆರ್ ಡಿ ಪಿ ಆರ್ ದೊಡ್ಡ ಇಲಾಖೆ ಇದೆ, ಅಲ್ಲಿ ಪಿ ಪಿ ಡಿ ಒಗಳು, ಗ್ರಾಮ ಪಂಚಾಯತಿ ಪಿ ಡಿ ಒಗಳನ್ನ ಸಹಿತ ಮಂತ್ರಿ ಮಾಡ್ತಂತ. ಅದು ಮೊದಲು ಡಿಸೆಂಟ್ರಲೈಸ್ ಆಯಿತು. ಆ ಪಿ ಡಿ ಒ ಟ್ರಾನ್ಸ್ಫರ್ ಮಾಡೋದು, ಸಸ್ಪೆಂಡ್ ಮಾಡೋದು ಅವ್ರ ಕೆಲಸ ಜೆಡ್ ಪಿ ಸಿ ಒ ಮಾಡ್ತಿದ್ರು. ಈಗ ತನ್ನ ತನ್ನೇ ಬಲ್ಲಿ ಇಟ್ಕೊಂಡಾನೆ, ಅದಕ್ಕೇ ಪುರ್ಸತ್ತಿಲ್ಲ. ಎಷ್ಟೋ ಪಿ ಡಿ ಒಗಳು ಖಾಲಿ ಅದಾವೆ, ಎಷ್ಟೋ ಸ ಏನು ಸ್ವತ್ತು, ಈ ಸ್ವತ್ತು ಮಾಡಲಿಕ್ಕೆ ಸಿಬ್ಬಂದಿ ಇಲ್ಲ. ಅದನ್ನು ನೇಮಕಾತಿ ಮಾಡ್ಕೋದ್ಬಿಟ್ಟು ದಿನ ಮುಂಜಾನೆ ಎದ್ದು ಕೆತ್ತೆ ಬೀಜ ಇಂಥ ಕೆ ಹೇಳಿಕೆ ಕೊಟ್ಟರೆ ಮತ್ತೊಂದು ಏನೂ ಕೆಲಸ ಇಲ್ಲ. ಪಾಪ ಸಿದ್ದರಾಮಯ್ಯವ್ರಿಗೆ ಏನಾಗಿದೆ, ಮಲ್ಲಿಕಾರ್ಜುನ ಖರ್ಗೆ ಅವ್ರ ಮಗ, ಅವನಿಗೇನಾರು ಮನಸ್ಸಿಗೆ ನೋವು ಮಾಡಿದ್ರೆ ಮತ್ತೆ ನನಗೆ ಮೊದಲೇ ಮುಖ್ಯಮಂತ್ರಿ ಬದಲಾವಣೆ ಗದ್ದಲ, ನವೆಂಬರ್ ಕ್ರಾಂತಿ ಅಂತ ನಡೆದದ, ಅದ್ರಾಗ ತೊಂದರೆ ಆಗಬಾರ್ದು ಅಂತೇಳಿ ಅದಕ್ಕೆ ತಥಾಸ್ತು ತಥಾಸ್ತು ಅಂತ ನೋಟ್ ಬರೀತಾ ಇದ್ದಾರೆ. ಪಾಪ ಸಿದ್ದರಾಮಯ್ಯವ್ರ ಮನಸ್ಸಿನಾಗ ಏನೋ ಈ ಖರ್ಗೆ, ಪ್ರಿಯಾಂಕಾ ಖರ್ಗೆ ಹೇಳಿದ್ ಮಾಡ್ಬೇಕತ್ತಿದೆಯೋ ಇಲ್ಲ ಅನ್ನೋದು ನನಗೆ ಗೊತ್ತಿಲ್ಲ.
ಸರ್ ಇದಾದ್ರೆ ಕಣ್ಣೀರ್.
ಸರ್, ಕನ್ನೇರಿ ಸ್ವಾಮೀಜಿಗಳನ್ನ.
ಸ್ವಾತಂತ್ರ್ಯದ ವಾಕ್ ಸ್ವಾತಂತ್ರ್ಯದ ವಿರುದ್ಧ ಯಾವಾಗ ಶರಣ ಬಸವ ಸಂಸ್ಕೃತಿಯವರು ಸನಾತನ ಧರ್ಮದ ಬಗ್ಗೆ ಹೀನಾಯವಾಗಿ ಮಾತಾಡ್ತಾರೆ, ಯಾವಾಗ ಸನಾತನ ಧರ್ಮದ ಬಗ್ಗೆ ಅಪಮಾನಕಾರಿಯಾದಂಥ ಹೇಳಿಕೆಗಳನ್ನು ಕೊಡ್ತಾರೆ, ಅವ್ರನ್ನ ತಡೆ ಹಿಡಿಯುವಂಥ ಕೆಲಸ ಸರ್ಕಾರ ಮಾಡಬೇಕು ವಿನಃ ಇವತ್ತೇನು ಕನೇರಿ ಮಠದ ಶ್ರೀಗಳು ಬಸವ ಸಂಸ್ಕೃತಿ, ಶರಣ ಬಸವ ಸಂಸ್ಕೃತಿ ಅಂತ ಹೇಳಿದ್ರು ಸಿದ್ದರಾಮಯ್ಯನವರ ನಾಟಕ ಕಂಪನಿ ಮಾಲೀಕರು ಸಿದ್ದರಾಮಯ್ಯನವರು, ನಿರ್ದೇಶನ ಎಂ ಬಿ ಪಾಟೀಲರು, ಉಪನಿರ್ದೇಶನ ಈಶ್ವರ್ ಖಂಡ್ರೆ ಅವರ ಕೃಪಾಪೋಷಿತ ನಾಟಕ ಕಂಪನಿ, ಅವ್ರನ್ನ ಬ್ಯಾನ್ ಮಾಡಬೇಕು ಹೊರತು ಕನೇರಿ ಮಠ ಸ್ವಾಮಿಗಳನ್ನ ಅಲ್ಲ.